ಒಮ್ಮೆ ಚಿತ್ತೂರಿನ ಸಣ್ಣ ರಾಜ್ಯದಲ್ಲಿ ರಾಜನಾದ ವೀರಶೇಖರ ಇದ್ದ. ಅವನು ನ್ಯಾಯಪ್ರಿಯ, ಧೈರ್ಯಶಾಲಿ ಮತ್ತು ಪ್ರಜೆಗಳ ಹಿತಕ್ಕಾಗಿ ಸದಾ ಕಾಳಜಿ ವಹಿಸುತ್ತಿದ್ದ. ಒಂದು ದಿನ ಪಕ್ಕದ ರಾಜ್ಯದ ರಾಜನು ಚಿತ್ತೂರಿನ ಮೇಲೆ ದಾಳಿ ನಡೆಸಿದ. ಆ ಸಮಯದಲ್ಲಿ ಚಿತ್ತೂರಿನ ಸೈನ್ಯವು ಕಡಿಮೆ ಸಂಖ್ಯೆಯಲ್ಲಿದ್ದರೂ ವೀರಶೇಖರನು ಹಿಂಜರಿಯಲಿಲ್ಲ. ಆತ ತನ್ನ ಸೈನಿಕರ ಮನೋಬಲ ಹೆಚ್ಚಿಸಲು “ನಮ್ಮ ಮಣ್ಣು, ನಮ್ಮ ಜನ—ನಾವು ಉಳಿಸಲೇಬೇಕು” ಎಂದು ಘೋಷಣೆ ನೀಡಿದ. ಯುದ್ಧ ದಿನಗಳು ಕಠಿಣವಾಗಿದ್ದವು. ಶತ್ರುಸೈನ್ಯವು ಬಲಿಷ್ಠವಾಗಿತ್ತು. ಆದರೆ ವೀರಶೇಖರ ಮತ್ತು ಅವನ ಸೇನೆ ಕಣ್ಮರೆಯಾದ ಶೌರ್ಯ ತೋರಿದರು. ಒಂದು ವೇಳೆ ರಾಜನಿಗೆ ಗಾಯವಾದರೂ ಆತ ಯುದ್ಧ ಮೈದಾನ ಬಿಡಲಿಲ್ಲ. “ನನ್ನ ರಕ್ತವೇ ಚಿತ್ತೂರಿನ ಮಣ್ಣಿಗೆ ಬಣ್ಣ ನೀಡುತ್ತದೆ” ಎಂದು ಹೇಳಿ ಆತ ಮತ್ತೆ ಕತ್ತಿ ಹಿಡಿದರು. ಕೊನೆಗೆ ಶತ್ರು ಸೋತು ಹಿಂತಿರುಗಿತು. ಚಿತ್ತೂರು ರಾಜ್ಯವು ಸುರಕ್ಷಿತವಾಯಿತು. ಪ್ರಜೆಗಳು ರಾಜನಿಗೆ “ಧೈರ್ಯಸಿಂಹ ವೀರಶೇಖರ” ಎಂದು ಬಿರುದಿಟ್ಟರು. ರಾಜನು ಆ ಜಯವನ್ನು ತನ್ನ ಶೌರ್ಯಕ್ಕಿಂತಲೂ ಪ್ರಜೆಗಳ ಏಕತೆಯ ಜಯವೆಂದು ಹೇಳಿದರು. ಈ ಕಥೆ ಇಂದಿಗೂ ಜನರ ಹೃದಯದಲ್ಲಿ ಜೀವಂತವಾಗಿದೆ—ಧೈರ್ಯ, ನಿಷ್ಠೆ ಮತ್ತು ಪ್ರಜಾಹಿತದ ಉದಾಹರಣೆಯಾಗಿ.